ನಾವು ಯಶವಂತಪುರ ಕಾನ್ಸ್ಟಿಟ್ಯೂನ್ಸಿ ಅಂಜನಾ ನಗರ ಏರೋಹಳ್ಳಿಯಿಂದ ಬಂದಿರೋದು. ಆ, ರಾಘವೇಂದ್ರ ದೇವಸ್ಥಾನ ಫಸ್ಟು ಸ್ವಲ್ಪ ಕಮ್ಮಿ ಇತ್ತು ಜನ, ಈಗ ಈ ನಡುವೆ ಜಾಸ್ತಿ ಆಗಿದೆ. ನಾವು ಅಲ್ಲಿ ರಾಯರ ಮಠಕ್ಕೆ ಹೋಗ್ತಾ ಇದ್ವಿ ಜನಪ್ರಿಯ. ನಾವು ಒಂದ್ಸಲಿ ಬಂದು ನೋಡ್ಕೊಂಡು ಸ್ವಾಮಿಯವ್ರನ್ನ ವಿಚಾರಿಸ್ಕೊಂಡು ಹೋದ್ವಿ, ಏನೇನು ಕೆಲಸಕ್ಕೆ ಏನಾದರೂ ಆದ್ರೆ ಅಂತ. ನಾವು ಬಂದು ಮನೆ ಸ್ವಲ್ಪ ಕನ್ಸ್ಟ್ರಕ್ಷನ್ ಪೆಂಡಿಂಗು ಡಿಲೇ ಆಗ್ತಾ ಇತ್ತು, ಎರಡನೇ ವಾರ ಹಚ್ಚುತ್ತಾ ಇದ್ವಿ. ರಾಘವೇಂದ್ರ ಸ್ವಾಮಿ ಎಲ್ಲಿದ್ರು ಅವರು ಇರ್ತಾರೆ. ರಾಯರ್ ಭಕ್ತಿಯಿಂದ ಬಂದು ಎಲ್ಲ ಭಕ್ತಾದಿಗಳು ಜನ ಅಷ್ಟು ಆ ಸ್ವಾಮಿ ಸೇವೆ ಮಾಡೋದಕ್ಕೆ ಬಂದು ದೀಪ ಹಚ್ಚೋದು, ಕಾಯಿ ಕಟ್ಟೋದು ಮಾಡ್ತಾ ಇದ್ದಾರೆ. ರಾಯರ ನಾನು ತುಂಬಾ ಅದೇ ಹದಿನೈದು ಹದಿಮೂರು ವರ್ಷದಿಂದ ರಾಯರ್ನ ನಂಬಿದ್ದೀನಿ.
ಏನೋ
ರಾಯರು ಯಾವತ್ತೂ ನಮ್ದವ್ರಿಗೆ ಒಂದಿನ ಅಲ್ಲ ಒಂದಿನ ಕಷ್ಟ ಕೊಟ್ಟು ಸುಖ ಕೊಡ್ತಾರಂತೆ ರಾಯರ್, ಹಂಗೆ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ ಇತ್ತು. ನಾವು ಬಂದು ರಾಯರ್ ಪೂಜೆ ಮಾಡ್ತಾ ಇದೀವಿ. ಹೊನ್ನಗನಹಟ್ಟಿಲಿ ಇರೋದು ದೇವಸ್ಥಾನ. ನಮ್ಮ ಫ್ರೆಂಡ್ಸ್ ಎಲ್ಲ ಬರ್ತಾ ಇದ್ರು, ನಾನು ಬರಕ್ಕಾಗ್ತಿರ್ಲಿಲ್ಲ ಟೈಮು. ಹಾಗಾಗಿ ಟೈಮ್ ಮಾಡ್ಕೊಂಡು ನಮ್ದು ಸ್ವಲ್ಪ ಕನ್ಸ್ಟ್ರಕ್ಷನ್ ಪೆಂಡಿಂಗ್ ಇತ್ತಲ್ಲ ಅಂತ ಹೇಳ್ಬಿಟ್ಟು ನಾವು ಬಂದು ಕಟ್ಟೋಣ ದೇವ್ರದ್ದು ದೀಪ ಹಚ್ಚಿ ಅಂತ ಹೇಳಿದ್ರು ಸ್ವಾಮಿಯವರು. ಅದಕ್ಕೋಸ್ಕರ ಬಂದು ಹಚ್ಚುತ್ತಾ ಇದೀವಿ. ಆ ಸ್ವಾಮಿ ನಮಗೆ ಬೇಗ ಅತಿ ಶೀಘ್ರದಲ್ಲಿ ನಮ್ಮ ಮನೆ ಕಂಪ್ಲೀಟ್ ಮಾಡ್ಕೊಟ್ಟು ಮನೆಗೆ ಹೋಗೋಂಗೆ ಒಂದು ಶಕ್ತಿ ಕೊಡ್ಲಿ ಅಂತ ಕೇಳ್ತಾ ಇದ್ವಿ. ರಾಯರು ಅನುಗ್ರಹ ಅಂದ್ರೆ ಒಂದು ಸತ್ಯ ಹೇಳ್ಬೇಕು ಅಂದ್ರೆ, ಯಾವ್ದೋ ಒಂದು ಮಂತ್ರಾಲಯದಲ್ಲಿ ಒಂದೇನೋ ಒಂದು ವಸ್ತು ಕಳ್ಕೊಂಡು ಮತ್ತೆ ಸಿಕ್ತಲ್ಲ, ರಾಯರಿದ್ದಾರೆ ಅನ್ನೋದಕ್ಕೆ ಅದೇ ಸಾಕ್ಷಿ ನನಗೆ ಒಂದು ಪವಾಡ ಆದಂಗ ಆಯ್ತು. ತುಂಬಾ ರಾಯರು ನಮ್ದವ್ರಿಗೆ ಯಾವತ್ತೂ ಅವರು ಇದ್ ಮಾಡಲ್ಲ, ನಮ್ದವ್ರಿಗೆ ಒಂದ್ ದಿವ್ಸ ಅಲ್ಲ ಒಂದ್ ದಿವ್ಸ ಕಷ್ಟ ಕೊಟ್ಟು ಸುಖ ಕೊಡ್ತಾರಂತೆ ರಾಯರು, ಹಾಗೆ ಮಾಡೇ ಮಾಡ್ತಾರೆ ಖಂಡಿತ.
ರಾಯರು ನಂಬುವಂಥ ಭಕ್ತಾದಿಗಳಿಗೆ ಏನು ಹೇಳ್ತಾರೆ?
ಅವರು ಒಂದೊಂದು ಕೆಲಸ ಅವ್ರವ್ರದ್ದು ಏನೇನ್ ಅನ್ಕೊಂಡಿದಾರೋ ಅವ್ರ ಕಾರ್ಯಗಳೆಲ್ಲ ಆಗಿರುತ್ತಲ್ಲ, ಅದಕ್ಕೋಸ್ಕರ ರಾಯರು ಅವ್ರಿಗೆ ತುಂಬಾ ಒಳ್ಳೇದ್ ಮಾಡಿರ್ತಾರೆ. ಅದಕ್ಕೆ ಎಲ್ಲಾರು ಜನ ನಂಬಿ ಅಷ್ಟು ಜನ ರಾಯರ್ಗೆ ಭಕ್ತಾದಿಗಳು ಜಾಸ್ತಿ ಆಗಿದ್ದಾರೆ.